ಬದುಕು ಅಂತಕ್ಕಂಥ ಮಾತ ಹೇಳಿ ಅದಕ್ಕೆ ನಮ್ಮ ಶರಣರು ಮನುಕುಲಕ್ಕೆ ಏನು ಕೊಟ್ಟರು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ದುಡಿಯುವುದನ್ನು ಕಲಿಸಿಕೊಟ್ರು.
ಹೇಳ್ಯಾರ. ಹಾ,
ದುಡಿಯುವ ಕೈಗಳಿಗೆ ಹೆಚ್ಚಿನ ಶಕ್ತಿಯನ್ನು ಕೊಟ್ಟರು, ದುಡಿಯುವ ಕೈಗಳಿಗೆ ಕಿಮ್ಮತ್ತನ್ನಿಟ್ರು, ದುಡಿಯುವ ಕೈಗಳೇ ದೇವರು ಅಂತಕ್ಕಂಥದ್ದನ್ನು ಕೊಟ್ಬಿಟ್ರು.
ಕೊಟ್ರು. ಹೌದು ಹೌದು.
ಬಸವಣ್ಣ ನನ್ನ ಧರ್ಮ ಶ್ರೇಷ್ಠ, ನನ್ನ ದೇವರು ಶ್ರೇಷ್ಠ ಅಂತ ತಿಳ್ಕೊಂಡು ಭಾಳ ಜನ ಗದ್ದಲ ಮಾಡ್ಕೋತದವರು, ಈಗೂ ಮಾಡ್ಕೋತ ಹೊಂಟಾರ.
ಹೌದು.
ಹೊಂಟಾರಿಲ್ರಿ. ಏನೋ ಪುಣ್ಯಾತ್ಮರು ಒಂದು 10 ವರ್ಷ ತಿಂತ ಪುಣ್ಯಾತ್ಮರು ಬಂದು ಬಳಕ ಅದನ್ನೊಂದಿಷ್ಟೆಲ್ಲ ಥಂಡ ಕುಣಿಸ್ಯಾರ. ಹಿಂದೆ ನಮ್ಮ ಹಿರಿಯರು ಹಾಡ್ತಿದ್ರು, ಯಾವ ದೇವರು ಗೊತ್ತಿಲ್ಲ ಅವ್ರಿಗೆ. ಒಟ್ಟಿನ ಮೇಲೆ ಭಗವಂತನ ಅಂಗಳಕ್ಕೆ ಬಂದು ಭಕ್ತಿದಿಂದ ಹಾಡೋದೊಂದ ಗೊತ್ತಿತ್ತು. ಅದಕ್ಕೆ ಅವ್ರ ಹಾಡು ಕೇಳಿ ದೇವ್ರ ಕೊಳ್ಳನ ಮಾಲಿ ತಾನ ಮ್ಯಾಲೆ ಇರ್ತಿತ್ತಂತ.
ಹೌದೌದು.
ಈಗ ನಮ್ಮಂಥ ಪಂಡಿತರ ಹಾಡು ಕೇಳಿ ಹರಿದು ಬೀಳಕತ್ತಾವ ಮಾಲೆ.
ಹೌದು ಹೌದು.
ಅವ್ರಿಗೇನೂ ಗೊತ್ತಿಲ್ಲ. ಯಾಕಂದ್ರ ಗಿಡದಾಗ ಪುಣ್ಯಾತ್ಮರ ಕೋಗಿಲೆ ಹಾಡ್ತಿತ್ತಂತ, ತೆಳಗ ಮನುಷ್ಯ ಕುಂತಿದಂತ.
ಹೌದೌದು.
ಇವನಿಗೆ ದೇವಮಾನವ ಅಂತ ಕರೆದಾರ.
ಕರೆದಾರ.
ಆ ಮನುಷ್ಯ ಕೋಗಿಲಿಗೆ ಕೇಳ್ದಂತ, ಇಲ್ಲಿ ಕಾಡಿನಾಗ ಹಾಡೇ ಹಾಡಾಕತ್ತಿದಿ, ಮಂದಿಲ್ಲ, ಮಕ್ಕಳಿಲ್ಲ, ಕಾರ್ಯಕ್ರಮ ಇಲ್ಲ, ಏನೂ ಇಲ್ಲ, ಹಾಡಾಕತ್ತಿದಿ, ನಿನ್ನ ಹಾಡ ಯಾರು ಕೇಳ್ತಾರೋ, ನಿನಗೆ ಯಾರು ಬಹುಮಾನ ಕೊಡ್ತಾರೋ, ಯಾರು ನಿನಗೆ ಶಬ್ಬಾಷ್ ಅಂತಾರಂತ ಕೇಳಿದಂತೀವಿ ಮನುಷ್ಯ.
ಏನಂತಂದ? ಹೌದು. ಅವಾಗ ಏನು ಹೇಳ್ತದೆಪ್ಪ ಕೋಗಿಲ?
ಏನು ಹೇಳ್ಬೇಕ್ರು ಕೋಗಿಲೆ?
ಏನು ಹೇಳ್ತದ?
ರೊಕ್ಕ ಕೊಡ್ತಾರಂತ ಹಾಡೋರು ಮನುಷ್ಯರ, ಸಂತೋಷ ಕೊಡ್ತಾರಂತ ಹಾಡೋರು ಪಕ್ಷಿಗಳು, ಪ್ರಾಣಿಗಳು.
ಹೌದು.
ಭಗವಂತನ ಆನಂದಕ್ಕಾಗಿ ನಾವು ಹಾಡೋದಂತ.
ಹೌದು ಹೌದು ಹೌದು.
ಬಂಧುಗಳನ್ನು ನಾವು ಕಲಿಬೇಕು.
ಹೌದು.
ಅದಕ್ಕೆ ಜೇವರು ಗೌಡ್ರು ಪುಣ್ಯಾತ್ಮರ ಜ್ವಾಳ ಬಿತ್ತಲ್ ಬಿಡ್ಲಾರ್ದ ಭೂಮಿ ನಾಟ್ಯತಿ ಅಂತ ಹೇಳ್ತಿರಿಲ್ಲ ಹಿರಿಯರು.
ಹೇಳ್ತಾರೆ.
ಅವ್ರು ಹೆಂಗೆ ಹಾಡಿದ್ರು? ಈ ಮನಸ್ಸು ಪುಣ್ಯಾತ್ಮರ ಅವನೊಳಗೆ ಬೆರೆಸಿ ಬಿಟ್ಟಿದ್ರು, ಅವ್ರು ಹೊರಗೆ ತಂದಿಲ್ಲಗಿರು.
ಹೌದು.
ದಿಮ್ಮಿಟ್ಟಾಗ ಮಳೆ ಹತ್ತಿ ಪುಣ್ಯಾತ್ಮರ ನೀರು ಬಂದಿದ್ದು ಮೊಳಕಾಲು ಮಟ್ಟ.
ಹೌದು.
ದಿಮ್ಮ ಕಿತ್ರ ಮಂಗಳಾರತಿ ಮಾಡ್ಲಾರ್ದ ದಿಮ್ಮ ಕಿತ್ರ ಪಾಪ ಆಕತ್ತೆ, ಹಂಗೆ ಹಾಡ್ತಿದ್ರಂತ ಸಿದ್ರು. ಅದಕ್ಕೆ ನಮ್ಮ ಬಸವಣ್ಣ ಏನು ಕಲಿಸಿದ ಅಂತ ಕೇಳಿದ್ರೆ, ನಿನ್ನ ಧರ್ಮದಾಗ ದಯ ಐತೇನಪ್ಪ, ನಿನ್ನ ಧರ್ಮದಾಗ ದಯ ಐತೇನಪ್ಪ? ಇಲ್ಲ. ಮತ್ತು ದಯ ಇಲ್ಲಕ್ಕಿಂತ ಧರ್ಮಕ್ಕೆ ಎಲ್ಲಿ ಬೆಲೆ ಅದು ತಗಿ ಅಂತಕ್ಕಂಥ ಮಾತು. ಧರ್ಮ ಅಂದ್ರೆ ಯಾವುದು, ದೇವರಂದ್ರೆ ಯಾವುದು?
ಹೌದು.
ಧರ್ಮ ಅಂದ್ರೆ ಪುಣ್ಯಾತ್ಮರೇ ಮನದ ಕೊಳೆಯನ್ನು ತೊಳೆದು ಬದುಕಿನ ಕಳೆಯನ್ನು ಹೆಚ್ಚಿಸಿ ಮನುಕುಲಕ್ಕೆ ಬದುಕಲು ದಾರಿ ಮಾಡಿಕೊಡ್ತಕ್ಕಂಥ ವಸ್ತು ಯಾವುದದು, ಅದಕ್ಕೆ ಧರ್ಮ ಅಂತ ಹೇಳಿದ್ರು.
ತೊಳೆದು ಹೌದು.
ಅದಕ್ಕೆ ಬಸವಣ್ಣ ದಯವಿಲ್ಲದ ಧರ್ಮದಾವುದಯ್ಯ, ದಯಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ.
ಹೌದು.
ಧರ್ಮದ ಮೂಲ ಯಾವುದು ಅಂತ ಕೇಳಿದ್ರೆ ಬಸವಣ್ಣ ಈ ನಾಡಿಗೆ ಅವತಾರ ತಗೊಂಡು ಬಂದ. ಸಿದ್ಧಾರೂಢ ಬಂದ, ಓಂ ನಮ ಶಿವಾಯ ಮಂತ್ರ ಒಬ್ಬೊಬ್ಬರು ಕೈಯಾಗಿತ್ತಿತ್ತು.
ಹೌದು.
ಸಿದ್ಧಾರೂಢ ಜಗತ್ತಿಗೆ ಬಿತ್ತಿ ಬಿಟ್ರು.
ಹೌದು.
ಬಸವಣ್ಣ ಬಂದ ಪುಣ್ಯಾತ್ಮರೇ, ಎಡಗೈ ಹೀನ ಎಡಗೈ ಹೀನ ಅಂತ ಜಗತ್ತ ಹೇಳ್ತಿತ್ತು. ನಾವು ಹೇಳಿದ್ವಿ, ನೀವು ಹೇಳಿರಿ. ತಂಗಿ ಒಳಗೆ ಮನ್ಯಾಗ ಬರುವಾಗ ಎಡಗಾಲ್ ಹಾಕಬೇಡ, ಅಯ್ಯೋ ಬಲಗಾಲ್ ಹಾಕಂತೀವಿ. ನೂಲು ಸುತ್ತಾಗ ಹೇಳ್ತಾರೆ ಎಡಕಿನ ಕಾಲು ಇಡಬೇಡ, ಬಲಕಿನ ಕಾಲು ಇಡುತ್ತೆ ಅಂತೀರಿ ಇಲ್ಲಿ ನೀವು.
ಹೌದು ಹೌದು ಅಂತಾರೆ.
ಬಹುತೇಕ ನೀವೆಲ್ಲ ಆಲೋಚನೆ ಮಾಡ್ರಿ, ಹೆಣ್ಮಗಳ ಮದುವೆ ಆದ ತಕ್ಷಣ ಭಾಗ್ಯದ ಲಕ್ಷ್ಮಿ ಅಂತ ಮನಿ ತುಂಬಿಸ್ಕೋತೀರಿ.
ಹೌದು.
ಆ ಬಾಗಲಾಗ ಅದನ್ನ ಇಡ್ತೀರಿ, ಅದ್ರ ಮೇಲೆ ಅಕ್ಕಿ ಬೆಲ್ಲ ಬೆಳ್ಳುಳ್ಳಿ ಏನೇನೋ ಇಡ್ತೀರಿ.
ಹಾ.
ನೀವು ಮಾಡ್ಕೊಂಡವ್ರಿಗೆ ಗೊತ್ತಾ, ಕರ್ಕೊಂಡವ್ರಿಗೆ ಗೊತ್ತಾ? ಮತ್ತೆ ನಾ ಕೇಳ್ತನು, ಆ ಅದನ್ನ ಬೆಳ್ಳುಳ್ಳಿ ಬೆಲ್ಲ ಇಟ್ಟು ತಂಗಿ ಬಲಗಾಲೆ ಒದ್ದು ಒಳಗೆ ಬಾ ಅಂತ ಹೇಳ್ತೀರಿ. ಯಾಕೆ ಹೇಳ್ತೀರಿ?
ಹೇಳ್ತಾರೆ. ಯಾಕ್ರಿ ಸರ? ಹಾಂ,
ಆಕೆ ಹೆಣ್ಮಗಳು ಒದ್ಯಾಗ ನೀ ಬೇಕಲ್ಲ ನಿನ್ ಮನ್ಯಾಗ ಅಂದ್ರೆ ಗೊತ್ತಾಕಿತ್ತು. ಕಾರಣ ಏನು ಅಂತ ಕೇಳಿದ್ರೆ, ತಂಗಿ ನಿನ್ನ ಬಲಗಾಲದಿಂದ ಈ ಮನ್ಯಾಗ ಅಕ್ಕಿ ಹೆಂಗೆ ಚೆಲ್ಲಾಪಿಲ್ಲ ಆಗಿತ್ತು ಹಂಗೆ ಸಂತೋಷ ಇರ್ಬೇಕು.
ಏನ್ರಿಪ್ಪ? ಹೌದು, ಇರ್ತದ.
ಈ ಬೆಳ್ಳುಳ್ಳಿ ಊಟಕ್ಕೆ ಮುಖ್ಯ ಬೇಕಂತಿಲ್ಲ, ಉಪ್ಪಿಲ್ಲದ ರುಚಿಗಿಲ್ಲ, ತಾಯಿಗಿಂತ ಬಂದಿಲ್ಲ.
ಬೇಕ್ರಿಪ್ಪ
ಬೆಳ್ಳುಳ್ಳಿ ಖಾರ ಬೆಲ್ಲ ರುಚಿ ಮತ್ತು ಕೈ ಎಲ್ಲನೂ ಕೂಡಿ ಮಿಕ್ಸ್ ಸಂತೋಷವಾಗಿ ಮನೆಯೊಳಗೆ ಕಾಲಿಡ ತಂಗಿ ಬಲಗಾಲ ಹಾಕಿ ಅಂತ ಹೇಳ್ತೀವಿ ನಾವು.
ಹೇಳ್ತಾರ.
ನಾವೊಂದು ಪರೀಕ್ಷೆ ಮಾಡೀನಿ, ಆ ಹೆಣ್ಮಗಳು ಎದ್ಯಾಗ ಕತ್ರಿ ಇಟ್ಕೊಂಡು ಬಲಗಾಲ ಒದ್ರೇನ ಎಡಗಾಲ ಒದ್ರೇನ?
ಹಾಂ,
ಈ ಮನಿ ಒಂದು ಮನಿ ಮೂರು ಬಾಗಲ ಹಚ್ಚೇ ಬಿಡ್ಬೇಕತ್ತ ಕಾಲು ಒಳಗಿಟ್ಲಂದ್ರೆ ಧಾರಾವಾಹಿ ನೋಡಿರಿಲ್ಲ, ಒಂದು ಮನಿ ಮೂರು ಬಾಗಲತ್ತ,
ನೋಡ್ಯಾರ್ರಿ.
ಮನೆ ಒಂದು ಮೂರು ಬಾಗಲ ನೋಡಿರಿಲ್ಲ. ಅದಕ್ಕೆ ನಾ ಹೇಳಕತ್ತೇನೆ, ನಮ್ಮ ಮನೆ ಬರೋ ಸೊಸಿ ಒಂದು ಮನೆಗೆ ಮೂರು ಬಾಗಲ ಹಚ್ಚಕ್ಕೆ ಬರಬೇಕಾಗಿಲ್ಲ, ಮೂರು ಬಾಗಲನ್ನು ತೆಗೆದು ಒಂದೇ ಬಾಗಲ ಹಚ್ಚತಕ್ಕಂಥ ನಮ್ಮ ಮನೆಗೆ ಸೊಸಿ ಬರಲಿ ಅಂತಕ್ಕಂಥ ಭಾವ ನಮ್ಮಲ್ಲಿ ಬೇಕು.
ಹೌದು ಹೌದು,
ಅದನ್ನು ಬೇಕು ಪುಣ್ಯಾತ್ಮರು. ಅದಕ್ಕೆ ಬಸವಣ್ಣ ಈ ನಾಡಿಗೆ ಏನು ತಂದ ಅಂತ ಕೇಳಿದ್ರೆ, ಎಡಗೈ ಹೀನ ಎಡಗೈ ಹೀನ ಅನ್ಕೋತ ಕುಂದ್ರಬೇಡ್ರಪ್ಪ. ಆ ಅಂಗದ ಮೇಲಿರ್ತಕ್ಕಂಥ ಲಿಂಗವನ್ನು ಪೂಜೆ ಮಾಡಲಿಕ್ಕೆ ಎಡಗೈಯನ್ನು ಗದ್ದಿಗೆಯಾಗಿ ಮಾಡಿ ತೋರಿಸಿರ್ತಕ್ಕಂಥ ಮಾನಭಾವ, ಅದಕ್ಕೆ ಪುಣ್ಯಾತ್ಮರು ಮಾನವತವಾದಿ ಅಂತ ಕರೀತಾರೆ, ಮಾನವತವಾದಿ ಅಂತ ಕರೀತಾರೆ.
ಕರೀತಾರ.
ಹಿಂದೆ ನಂಬಿಸಿದ್ರು ಎಂದೋ ಮಾಡ್ಯಾರ ಪುಣ್ಯಾತ್ಮರೇ. ಯಾಕಂದ್ರೆ ಮೂಲ ಪುಣ್ಯಾತ್ಮರೇ ಇಲ್ಲಿ ಏನು ಅಂತ ಕೇಳಿದ್ರೆ ಕಟ್ಟು ಲಿಂಗ ಮತ್ತು ಹುಟ್ಟು ಲಿಂಗ ಅಂತ ಎರಡು ಪ್ರಕಾರ ಭಾಗಗಳು ಮಾಡ್ತಾರೆ.
ಹೌದು,
ಈ ಕುರಿ ಗೊಬ್ಬರದೊಳಗನ ಪುಣ್ಯಾತ್ಮರು ಲಿಂಗವನ್ನು ಮಾಡಿ ತೋರಿಸಿರ್ತಕ್ಕಂಥ ಪುಣ್ಯಾತ್ಮರು ಹಾಲು ಮತ್ತು ಪರಂಪರೆಗೆ ಸಾವಿರ ಸಾವಿರ ವರ್ಷಗಳ ಇತಿಹಾಸದ.
ಅದ.
ಆದರೂ ಪುಣ್ಯಾತ್ಮರೇ ನಾವೇನು ಮಾಡಾಕತ್ತಿದೀವಿ ಅಂತ ಕೇಳಿದ್ರೆ, ಇದು ನಂದ ಇದು ನಿಂದ ಅಂತ ಗದ್ದಲ ಹಿಡಿಸ್ಕೊಂಡು ನಾವು ಪುಣ್ಯಾತ್ಮರು ಸಣ್ಣವರಾಗಲಕತ್ತೀವಿ.
ಹೌದು ಹೌದು
ಅದಕ್ಕೆ ಬಂಧುಗಳೇ, ಶರಣರು ಕೊಟ್ಟಿರ್ತಕ್ಕಂಥ ಈ ನಾಡಿಗೆ ಕೊಡುಗೆ ಎಂತಾದು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಬದುಕಲು ಕಲಿಸಿದ್ರು, ದುಡಿಲಕ್ಕೆ ಕಲಿಸಿದ್ರು, ದುಡಿಯುವ ವರ್ಗವನ್ನ ಪೂಜೆ ಮಾಡೋ ಹಂಗೆ ಕಲಿಸಿದ್ರು.
ಹೌದು, ಹೌದು,
ನಿತ್ಯ ಪುಣ್ಯಾತ್ಮರ ಕಾಯಕ ಮಾಡಿ ಉಣ್ಣುವನ ಮನೆಯನ್ನ ತೋರಿಸುವ ಆ ಅಂಥವನ ಪುಣ್ಯಾತ್ಮರ ಮನೆಯಲ್ಲಿ ಲಿಂಗಾರ್ಚನೆ ಮಾಡಿಕೊಂಡರೆ ಆ ಸಂಗಮನಾಥನೇ ತೃಪ್ತನಾಗ್ತಾನಂತಕ್ಕಂಥ ಮಾತ ಹೇಳ್ತಾರೆ.
ಹೇಳ್ತಾರೆ.
ದುಡಿಬೇಕಂತ ನಮ್ಮ ಮಕ್ಕಳಿಗೆ ದುಡಿಲಿಕ್ಕೆ ಕಲಿಸ್ಬೇಕು.
ಹೌದು,
ಒಂದು ಮಾತು ಹೇಳಿ ಮುಂದೆ ಹೋಗ್ತಾನೆ ಬಂಧುಗಳೇ.
ಕಲಿಸ್ಬೇಕು. ಹೌದು
ಅನುಭಾವಿ ಕಲಾವಿದರು ದಾಸ ಸಾಹಿತ್ಯದ ವಿಷಯವನ್ನು ತಮಗೆಲ್ಲ ಮನ ಮುಟ್ಟುವಾಗಿ ಹೇಳ್ತಾರೆ. ಏನು ಅಂತ ಕೇಳಿದ್ರೆ, ಕೇಳೇವ ನಿಮ್ಮ ಮಕ್ಕಳಿಗೆ ಎಂಥದ್ದು ಕಲಿಸ್ಬೇಕು ಅಂತ ಕೇಳಿದ್ರೆ, 7ನೇ ತರಗತಿ ಸಾಲಿಗೆ ಹೊಂಟದ ಹುಡುಗಿ, ಅವ್ರ ಅವಾಗ ಹುಟ್ಟು ಹಬ್ಬಕ್ಕೆ ಹೋಗಿ ಕೊಡ್ಬೇಕಂತ ತಿಳ್ಕೊಂಡು ಬುಧವಾರ ಸಂತ್ಯಾಗ ಮುಂಜಾನೆ 10 ಗಂಟೆಗೆ ಬಂದು ನಿಂತೈತಿ ಹುಡುಗಿ.
ಹೌದು, ನಿತ್ತದ
ಯಾರತಿಕ ಹೂ ಮಾರವನ ಅಂಗಡಿ ಆ ಗಾಡಿ ಒತ್ತು.
ಹೂಗಾರನ ಹತ್ತಿ. ಹೌದು,
ಆ ಮಾನುಭಾವ ಶ್ರೀಮಂತರ ದುಡ್ಡು ಕೊಡ್ತಿದ್ರು, ಅವ್ರಿಗೆ ಹೂ ಕೊಡ್ತಿದ್ದ. ಈ ಕಡೆ ನೋಡಿಲ್ಲಾಗಿದ್ದ.
ನೋಡಿಲ್ಲ.
ಅವಾಗ ಸಾಯಂಕಾಲ 4-5 ಗಂಟೆ ಆಗ್ತದ.
ಆಗ್ತದ.
ಮಗುವಿನ ಕಡೆ ನೋಡ್ತಾನೆ ಈ ಮಹಾನುಭಾವ.
ನೋಡ್ತಾರೆ.
ಮಗು ಏನು ಬೇಕಂತ ಕೇಳಿದ.
ಹೌದು.
ನನಗೊಂದು ಹೂ ಬೇಕ್ರಿ ಅಂತ ಹೇಳಿತ್ತ.
ಹೌದು ಹೌದಪ್ಪ.
ಒಂದ್ಯಾಕೆ ಎರಡು ಕೊಡ್ತಾನಂದಿ ಪುಣ್ಯ.
ಹಾ.
ನಾನು ಬಲ್ಲೆ ದುಡ್ಡಿಲ್ಲ ಅಂದ್ರೆ.
ಹೌದಪ್ಪ.
ಪೊಕ್ಕಟ್ಟೆ ಕೊಡ್ತಾನಂದ.
ಹಾ.
ಆ ಮಗು ಏನು ಹೇಳ್ಬೇಕ್ರಿ?
ಏನು ಹೇಳ್ತದಪ್ಪ?
ಅಕಸ್ಮಾತ ನಮ್ಮವನ್ ಹುಟ್ಟು ಹಬ್ಬಕ್ಕೆ ನೀ ಪುಕ್ಕಟ್ಟು ಹೂ ಕೊಟ್ಟೆ ಅಂದ್ರೆ ನಂದು ಹೆಂಗ ಕೊಡುಗೆ ಆಕತ್ ನಮ್ಮವ್ಗ?
ಹೌದು, ಕರೆ ಅದ ಮತ್ತೆ.
ನನ್ನ ಕಾಣಿಕೆ ಆಗಬೇಕಲ್ಲ.
ಆಗಬೇಕಲ್ಲ.
ನನ್ನ ಕಾಣಿಕೆ ಆಗಬೇಕಲ್ಲ.
ಹೌದು.
ಈ ಮಾತು ನಿನ್ ಯಾರು ಕಲಿಸ್ಯಾರಂತ ಕೇಳಿದ್ರು.
ಹೌದು, ಕೇಳ್ತಾರ.
ನನ್ನ ತಾಯಿ ಏನೇ ಮಾಡು ಪುಕ್ಕಟ್ಟಿ ಯಾವುದು ತಗೊಳಕ್ ಹೋಗ್ಬೇಡತ್ತ ನನ್ನ ತಾಯಿ ಕಲಿಸ್ಯಾಳ. ಅದಕ್ಕೆ ನಿನ್ನ ಕಡೆ ಪುಕ್ಕಟ್ಟೆ ಬೇಡ.
ಕಲಿಸ್ಯಾಳ.
ನಾವಿವತ್ತು ಪುಕ್ಷಟ್ಟೆ ಬೆಣ್ಣು ಹತ್ಯೆ ಪುಣ್ಯಾತ್ಮರ ನಮ್ಮ ಪರಿಸ್ಥಿತಿ ಇಲ್ಲಿಗೆ ಬಂದ್ಬಿಟ್ಟು.
ಹೌದು ಹೌದು.
ಪುಕ್ಕಟ್ಟೆ ಬೆಣ್ಣು ಹತ್ತಿ. ಇಂಚಗೇರಿ ಪರಂಪರೆ ಒಳಗೆ ಔಜಿಕರ್ ಮಹಾರಾಜರ ಆಗಿ ಹೋಗ್ಯಾರ. ಸೊಲಾಪುರ ಆಶ್ರಮದಾಗ ಕೂತಿರೋರು ಒಬ್ಬ ಹೆಣ್ಮಗಳು ಮೊಸರ ತಗೊಂಡು ಹೊಂಟಿಳತ್.
ಹೌದು.
ಮೊಸರು ಒಂಜರ ಕೊಟ್ಟು ಹೋಗಿ ಊಟಕ್ಕಂದ್ರತ್. ಕೊಟ್ಟು ಹೋಗ್ಬಿಟ್ಲಕ್ಕಿ. ವಾಪಸ್ ಬರುವ ಕರೆದ, ಏ ತಂಗಿ ನೀನು ರೊಕ್ಕ ತಗೊಂಡು ಹೋಗು, ಇರ್ಲಿಪ್ಪ ಮಠದವ್ರದಿರಿ ನೀವು, ಉಪಕಾರ ಐತಿ. ಅವಾಗಂದ್ರತ್ತ ನಿನ್ನ ಮೊಸರದ ರೊಕ್ಕ ಕೊಡಿಸಲಾಗ ಮತ್ತೊಮ್ಮೆ ನಾ ಜನ್ಮ ತಗೊಂಡು ಬರೋದು ಬೇಡ, ನಿನ್ನ ರೊಕ್ಕ ಒಯ್ತಾಯಿ ಅಂದ್ರಂತ.
ಹೌದು ಹೌದು ಹೌದು.
ಅವಾಗ ಆ ಹುಡುಗಿ ಪುಣ್ಯಾತ್ಮರೇ ಕೇಳಿದವ, ಮತ್ತ ನೀರೇ ಪುಕ್ಕಟ್ಟು ಹೂ ಬೇಡಂತಿ, ಏನ್ ಮಾಡ್ಬೇಕಂತಿ?
ಏನು ತಂದ? ಹೌದು.
ನಿಂದೇನು ಒತ್ತು ಗಾಡಿ ಐತಿಲ್ಲ, ನಂದು ಒಂದು ಹೂವಿನ ಕಿಮ್ಮತ್ತು ಎಷ್ಟು ತಾನ ನಿನ್ನ ಗಾಡಿ ಒತ್ತಿದಾಗ ಅದ್ರ ಕಿಮ್ಮತ್ತಾಗ್ತದಲ್ಲ, ಅದು ಒಂದು ಒತ್ತು ಕೆಲಸ ಕೊಟ್ಬಿಡಂದ್ರ.
ಹಾ. ಹೌದು ಹೌದಿಪ್ಪ.
ಅದಕ್ಕೆ ಬಂಧುಗಳೇ, ನಮ್ಮ ಮಕ್ಕಳು ಇವತ್ತು ರಾತ್ರಿ 12ಕ್ಕೆ ಬರಾಕತ್ಯಾರ, 1ಕ್ಕೆ ಬರ್ಲಿಕ್ಕತ್ಯಾರ.
ಹೌದು.
ಸೊಳ್ಳಿಗೆ ಗೊತ್ತೈತೆ 6 ಗಂಟೆ ಆದ ತಕ್ಷಣ ಮನೆಗೆ ಬರ್ಬೇಕತ್ತೇವೆ.
ಹೌದು ಹೌದು.
ಸೊಳ್ಳಿಗೆ 6 ಗಂಟೆ ಆಯ್ತಂದ್ರೆ ದೀಪ ಚೋಟಿಗೆ ಸೊಳ್ಳಿ ಮನೆ ಬಂದು ಸೇರ್ತದಂತ.
ಹೌದು.
ನಾವು ಮನುಷ್ಯರಾಗಿ ಸೇರ್ಬೇಕಾದ್ರೆ ನಾವು ಎಂಥದ್ದು ಮಾಡಾಕತ್ತಿದೀವಿ. ಅದಕ್ಕೆ ಆ ಒತ್ತು ಗಾಡಿ ಕೊಟ್ಟಂತ 1 ತಾಸು 2 ತಾಸು ಒತ್ತಿತ್ತ ಹೆಣ್ಮಗಳು ಹೂ ಕೊಟ್ಬಿಟ್ಟಂತ ತಗೊಂಡು ಹೋಗ್ತೀವಿ. ಇದು ಒಂದು ನಿನ್ನ ಶ್ರಮದ ಹೂವು, ಇದು ನಂದು ಹೂವು. ಯಾಕ ಇಂಥ ತಾಯಿ ಹೊಟ್ಟಿಲಿ ಮತ್ತೊಮ್ಮೆ ನಾ ಮನುಷ್ಯನಾಗಿ ಹುಟ್ಟು ಬರಬೇಕು, ಇಂಥ ಸಂಸ್ಕಾರವನ್ನು ಪಡಿಬೇಕು, ಅದಕ್ಕೆ ಮೊದಲು ಅಪ್ಲಿಕೇಶನ್ ಹಾಕಾಕತ್ತೀನಿ ಅಂತ ಕೊಟ್ಟು.
ಹೌದು ಹೌದು ಹೌದು.
ಅದಕ್ಕೆ ಕಾಯಕ ಬಂಧುಗಳು, ನಾವೆಲ್ಲರೂ ಕಾಯಕ ದುಡಿಬೇಕು. ಮನೆಯೊಳಗೆ ಪುಣ್ಯಾತ್ಮರೇ, ಮತ್ತೆ ಮುಂದಿನ ಸಂದರ್ಭ ಕೇಳ್ತೇನೆ ನಿಮಗೆ. ಯಾಕಂದ್ರೆ ಮನುಷ್ಯ ಬಂದ ಬಳಕ ಪುಣ್ಯಾತ್ಮರೇ, ನಾನು ಹೇಳಕತ್ತೇನೆ, ಮಾತುಗಳು ನಿಮ್ಮ ಮನಸ್ಸನ್ನು ಅರಳಿಸ್ಬೇಕು.
ಹೌದು.
ಅಂತ ಕಲಾವಿದನ್ನು ಕೂಡಿಸಿರ್ ನೀವು. ಮನಸ್ಸು ಅರಳಿಸ್ಬೇಕು. ಇದಕ್ಕಿಂತ ಭಾಳ ಮಂದಿ ಬರ್ತಾರ, ನಿಮ್ಗೆಲ್ಲ ಗೊತ್ತದ, ಚೀಲಗಟ್ಲೆ ಚುನುಮುರು ಸುರು ಅವ್ರದಿರಿ, ನೀವೆಲ್ಲ ಪುಗ್ಗ ಕಟ್ಟವ್ರದಿರಿ, ಕೂಗು ಹೊಡೆಯವ್ರದಿರಿ. ಆದ್ರೆ ನಿಮ್ಮನ್ನೋದು ಹಳದಾಗ ನುಗ್ಸೋಕ್ಕಿಂತನೂ ಪುಣ್ಯಾತ್ಮರು ಏನಾದ್ರೂ ನಾಲ್ಕು ಮಾತು ಒಳ್ಳೇದು ಕೊಟ್ಟು ಹೋಗ್ಬೇಕಂತಕ್ಕಂಥ. ಬಹುತೇಕ ಅವ್ರು ಬಂದು ಹೇಳಿ ನಾನು ಭಾಳ ಒತ್ತಡ ಐತಿ, ನಾವು ಅಲ್ಲಂದ್ರೂ ಕೂಡ 3 ವರ್ಷ ಹತ್ತು ನಿಮ್ಮ ಬೆಣ್ಣು ಹತ್ತಿದ್ದು ಬರಲೇಬೇಕಂತಕ್ಕಂಥ ಮಾತನ್ನು.
ಹೌದು ಹೌದು.
ಅದಕ್ಕೆ ಬಂಧುಗಳೇ, ನಮ್ಮೆಲ್ಲ ಹಿರಿಯರು ಕೂತಾರ ಇಲ್ಲಿ. ಯಾಕಂದ್ರೆ ಅಲ್ಲಿ ಕಾಕ ಮೊಬೈಲ್ ಇಟ್ಕೊಂಡು ಮಾತಾಡತ್ತಾನ, ಅವರು ರಗಡ್ ಹಾಡಿರಿ.
ಅಂತ ಹಾಡಿನಾಗ ಅವತ್ತು ರಸ ಗಂಧ ಇತ್ತು ಬಂಧುಗಳೇ.
ಹೌದು.
ಅದಕ್ಕೆ ಇವತ್ತು ನಾವೆಲ್ಲ ಆಲೋಚನೆ ಮಾಡಬೇಕೇನು ಅಂತ ಕೇಳಿದರೆ, ಶರಣರು ಈ ನಾಡಿಗೆ ಏನು ಕೊಡುಗೆಯನ್ನು ಕೊಟ್ಟರು, ಪ್ರತಿಯೊಂದು ಸಮುದಾಯವನ್ನು ಪ್ರತಿಯೊಂದು ಮನುಷ್ಯನನ್ನು ಮಾದೇವನಾಗಿ ಮಾಡ್ತಕ್ಕಂಥ ಸಾಧನೆಯನ್ನು ಆ ಸಂತ ಒಂದು ಶರಣ ಪರಂಪರೆ ನಮಗೂ ಕೊಟ್ಟರು ಅಂತಕ್ಕಂಥ ಮಾತು ಹೇಳ್ತಾರೆ. ಅದಕ್ಕೆ ಬರೀ ಶರಣು ಅಂತಕ್ಕಂಥ ಮಾತಿನಲ್ಲಿ ಬಂದಾಗ ಶರಣಂದವನಿಗೆ ಮರಣಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಬರೀತಾರೆ. ಹ್ಯಾಂಗ ಶರಣಂದ್ರು ಅವರಿಗೆ ಶರಣಾರ್ಥಿ ಅಂತಕ್ಕಂಥ ಮಾತ ಮುಂದಿನ ಸಂದಿನೊಳಗೆ ಯಾವ ರೀತಿ ಪುಣ್ಯಾತ್ಮರೇ ಹರಳಯ್ಯನವರು ಸಂದೇಶ ಕೊಡ್ತಾರಂತಕ್ಕಂಥದ್ದು ತಮಗೆ ಹೇಳ್ತೀವಿ ಪದ್ಯ ಮುಖಾಂತರ.
ಗುಡ್ಡ ಕೊಡದಿದೆ ಅಂತರ.